ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಪ್ರಾಣಿಗಳು ಮನೆಗೆ ಬಂದರೆ ಅಶುಭ. ಗೂಬೆಯನ್ನು ಲಕ್ಷ್ಮೀದೇವಿ ವಾಹನ, ಆದರೆ ಅದು ಮನೆಗೆ ಬಂದರೆ ಅಶುಭ. ದೀಪಾವಳಿಯ ದಿನ ಮಾತ್ರ ಶುಭ, ಬೇರೆ ದಿನ ಬಂದರೆ ಮನೆಯಲ್ಲಿ ಮನಸ್ತಾಪ, ಜಗಳ ಉಂಟಾಗುವುದು. ಪಾರಿವಾಳವು ಶಾಂತ ಪಕ್ಷಿ, ಆದರೆ ಇದು ರಾಹುವಿನ ಸೂಚಕವಾಗಿದೆ. ಮನೆಯಲ್ಲಿ ಗೂಡು ಅಥವಾ ವಾಸ್ತವ್ಯ ಹೊಂದಿದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಜಾಸ್ತಿ ಆಗುವುದು, ಮನೆಯ ಸದಸ್ಯರು ವೈಫಲ್ಯ ಎದುರು ಆಗುವುದು. ಬೆಕ್ಕು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪಾರಿವಾಳದಂತೆ ಬೆಕ್ಕನ್ನು ರಾಹುವಿಗೆ ಹೋಲಿಸಲಾಗಿದೆ. ಬೆಕ್ಕು ಮನೆಗೆ ಹಠಾತ್ತನೆ ಬರುವುದು, ಶಬ್ದ ಮಾಡುವುದು ಕೂಡ ಅಶುಭ. ಕಪ್ಪು ಬೆಕ್ಕನ್ನು ನಕಾರಾತ್ಮಕ ಶಕ್ತಿಯ ಸಂಕೇತ ಎಂದು ಪರಿಗಣಿಸಲಾಗುವುದು. ವಿಶೇಷವಾಗಿ ಕಪ್ಪು ಬೆಕ್ಕು. ಮನೆಗೆ ಬಾವಲಿಗಳು ಬರುವುದರಿಂದ ಆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಪ್ರವೇಶ. ಇದರಿಂದಾಗಿ ಮನೆಯಲ್ಲಿ ವಾಸಿಸುವ ಜನರ ಜೀವನದಲ್ಲಿ ಸಮಸ್ಯೆ, ಕೆಲಸದಲ್ಲಿ ಅಡಚಣೆ ಹಾಗೂ ಅವು ದೆವ್ವಗಳಂತೆ ತಲೆಕೆಳಗಾಗಿ ನೇತಾಡುವ ಕಾರಣ ಅಶುಭ ವಾರ್ತೆಗಳು ಕೇಳಲಾಗುವುದು. ರಣಹದ್ದು ಬಂದೊಡನೆ ಮನಸದಸ್ಯರ ಬೆಳವಣಿಗೆ ನಿಂತು ಪರಸ್ಪರ ಪ್ರೀತಿಯೂ ಕೊನೆಗೊಳ್ಳುತ್ತದೆ. ಈ ಹದ್ದು ಬಂದರೆ ಓಡಿಸಿ ಶಾಂತಿಯನ್ನು ಪ್ರಾರ್ಥಿಸಬೇಕು. ಸತ್ತ ಜೀವಿಗಳನ್ನು ತಿನ್ನುತ್ತದೆ. ಮನೆಯೊಳಗೆ ಅದರ ಪ್ರವೇಶದಿಂದ ಧನಾತ್ಮಕ ಶಕ್ತಿ ನಾಶ. ನಾಯಿಯು ರಾಹು, ಕೇತು ಮತ್ತು ಶನಿಯ ಸಂಕೇತ. ಹೊರಗಿನ ನಾಯಿಯೊಂದು ಮನೆಗೆ ಬಂದರೆ ಅದು ಅಶುಭ. ಮನೆಗೆ ಕೇತುವಿನ ಆಗಮನ. ಆದರೆ ಮನೆಯಲ್ಲಿಯೇ ನಾಯಿಯನ್ನು ಸಾಕಿದರೆ ಶುಭವಾಗುವುದು. Thank you. Please subscribe my channel.